Jagannath Yadav ಅಂತೇಳಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ಸರ್, ತಮ್ಮ ಮಠದ ಮೇಲೆ ತಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಯಾಕಂದರೆ ನೀವು ಹೇಳಿಕೆಯಿಂದ ಇವತ್ತಿನ ಸ್ವಾಮೀಜಿಗಳೆಲ್ಲ hit and run, one way ಆ ಥರ ಹೋಗ್ಬಿಡ್ತಾರೆ. ತಮ್ಮ ಹೇಳಿಕೆನ ಯಾವಾಗಲೂ ಸ್ಪಷ್ಟವಾಗಿ ನೀವು ಹೇಳ್ತೀರಾ. ಇದೇ ಸಂದರ್ಭದಲ್ಲೂ ಅಷ್ಟೇ, ಈ ಮೀಡಿಯಾದಲ್ಲೂ ನೀವು ಹೇಳಿರೋದು, ಪತ್ರಿಕೆ ಹೇಳಿಕೆನ ಒಪ್ಕೊಂಡು ಇದ್ದೀರಾ. ನನ್ನದೊಂದು ನಿಮ್ಮ ಈ ಪ್ರತಿಕ್ರಿಯೆಗೆ ನನ್ನ ನನ್ನದೊಂದು ಅಭ್ಯಂತರ. ವಿಶ್ವಗುರು ಬಸವಣ್ಣನವರು ಅಂದರೆ ಸಾಂಸ್ಕೃತಿಕ ರಾಯಭಾರಿಯಾಗಿದ್ದಾರೆ ಈಗ, ಅಂದರೆ ನಮ್ಮ ಸರ್ಕಾರ ಮಾಡಿದ್ದು. ನಾಡಲ್ಲಿ ನೀವು ಹೇಳ್ದಂಗೆ ಹಸಿರು ಧ್ವಜ ಹಾರೋದಕ್ಕೆ ಮಠಗಳಿಗೆ ಸಾವಿರ ವರ್ಷ ಆದ್ರೂ ಆಗಲ್ಲ ಅನ್ನೋದು ನನ್ನದೊಂದು ನಿಮ್ಮ ಥರನೇ ಅಭಿಪ್ರಾಯ. ನಿಮ್ಮ ಹೇಳಿಕೆಗೆ, ಯಾಕಂದರೆ ನೀವು ಹಾಟ್ ಸೀಟಲ್ಲಿ ಕೂತಿದ್ದೀರ, ಅಂದರೆ ನೀವು ಒಂದು ಮಠದಲ್ಲಿದ್ದೀರಾ, ಅಸ್ಪೃಶ್ಯತೆಯನ್ನು ಮೂವತ್ತೈದು ನಲವತ್ತು ವರ್ಷಗಳಿಂದ
ಅಂದ್ರೆ ನೀ ನೀವೇನು ಅಭಯ ಕೊಡ್ತಾ ಇದ್ದೀರಾ ಅವ್ರಿಗೆ? ಹಂಗೇನಾಗೋದಿಲ್ಲ, ಹಸಿರು ಧ್ವಜ ಬರೋದಿಲ್ಲ, don't.
ಇಲ್ಲ ಇಲ್ಲ ಸರ್, ಅಭಯ ಅಂತ ಹೇಳಿಲ್ಲ ಸರ್. ನೀವು ಅಂಥ ಒಳ್ಳೆ ಸ್ಥಿತಿ ಅಂದರೆ ಮಠದವರಾಗಿ ನೀವು ನಿಮ್ಗೆ ಯಾಕೆ ಆ ಭಯ ಕಾಡುತ್ತೆ ಅನ್ನೋದು ನನ್ನ ವೈಯಕ್ತಿಕ ಪ್ರಶ್ನೆ. ನೀವು ಅದ್ರ ಬಗ್ಗೆ ಚಿಂತೆ ಬಿಡಬೇಕು, ಮತ್ತು ನಿಮ್ಮದು ಏನು ನೀವು ಗುರಿ ಇಟ್ಕೊಂಡಿದ್ದೀರಾ ಅದನ್ನು ಸಾಧಿಸೇ ಸಾಧಿಸ್ತೀರ ಅನ್ನೋದು ನನ್ನ ಒಂದು ಹೇಳಿಕೆ
ಆಡಳಿತ ಪಕ್ಷದ ಕಾರ್ಯಕರ್ತರಾಗಿ ತಮ್ಮ ಅಭಿ ತಮ್ಮ
ಸರ್.
ಸಲಹೆ
ಇಲ್ಲ, ಆಡಳಿತ ಪಕ್ಷ ಬೇರೆ ವಿಚಾರ ಸರ್.
ಸಲಹೆ.
ನೀವೇ ಹೇಳ್ದಂಗೆ ಐದು ವರ್ಷ ಅಷ್ಟೇ ಇದು ಅಧಿಕಾರ. ಯಾಕಂದರೆ ಜನಸಾಮಾನ್ಯವಾಗಿದ್ರೇ, ಯಾಕಂದರೆ ಇದು ಬಂದು ಒಂದು ಸಾರ್ತಿ ಹುಟ್ಟಿದ್ರೆ ಸಾಯೋವರೆಗೂ ನಾವು ಅನುಭವಿಸ್ಬೇಕು, ನೀವು ಅನುಭವಿಸ್ಬೇಕು. ಆ ನಿಲುವ ಬಗ್ಗೆ ನಾನು ಮಾತಾಡ್ತಾ ಇರೋದು. ಅದರಿಂದ ನಿಮ್ಗೆ ಯಾಕೆ ಆ ಚಿಂತೆ ಕಾಡುತ್ತೆ ಅನ್ನೋದು ನನ್ನ ವೈಯಕ್ತಿಕ ಪ್ರಶ್ನೆ.
ಯಾಕೆ ಆ ಚಿಂತೆ ಕಾಡುತ್ತೆ ನಿಮಗೆ? ಮಠದ ಮೇಲೆ ಹಸಿರು ಧ್ವಜ ಬಂದ್ಬಿಡುತ್ತೆ ಅನ್ನೋ ಚಿಂತೆ ನಿಮ್ಗೆ ಯಾಕೆ ಕಾಡುತ್ತೆ?
ಚಿಂತೆ ನನ್ನೊಬ್ಬನಿಗೆ ಕಾಡ್ತಿರೋಂಥದ್ದಲ್ಲ,
ಹ್ಞೂ.
ಇಡೀ ದೇಶಕ್ಕೆ. ಕೇರಳದಲ್ಲಿ ವ್ಯಾಪಾರಕ್ಕೋಸ್ಕರ ಬಂದಿಂಥವ್ರು ಎಷ್ಟು ಜನ, ಇವತ್ತು ಎಷ್ಟು ಕೋಟಿ ನೀವು ಯೋಚನೆ ಮಾಡಿ. ಹೈದರಾಬಾದ್ನಲ್ಲಿ ಒಬ್ಬ ಲೀಡ್ರ್ ಇದ್ದಾರೆ. ಒಂದು ಮೂರು ನಿಮಿಷ ಟೈಮ್ ಕೊಡಿ, ಪೊಲೀಸ್ನವ್ರು ಸುಮ್ಮನಿದ್ರೆ ನಿಮ್ಮನ್ನೆಲ್ಲ ಏನು ಮಾಡ್ತೀವಿ ನೋಡಿ ಅಂತ ಹೇಳ್ತಾರೆ. ಅವೆಲ್ಲ ವರದಿ ನೋಡಿದಿರಲ್ಲ. ನನ್ನ ಜನರಿಗೆ ಅಂಥ ಪರಿಸ್ಥಿತಿ ಬರಬಾರ್ದು ಅನ್ನುವಂಥ ಆತಂಕ ಕೋಟ್ಯಾಂತರ ಜನಕ್ಕಿದೆ. ಹಾಗಂತೇಳಿ ಅವರೆಲ್ಲ ನಮ್ಮ ದೇಶ ಬಿಟ್ಟು ಹೋಗ್ರಿ ಅನ್ನೋಕ್ಕಾಗಲ್ಲ, ಅವ್ರು ನಮ್ಮನ್ನು ಬಿಟ್ಟು ಹೋಗ್ರಿ ಅಂತ ಹೇಳೋಕ್ಕಾಗಲ್ಲ. ನಮ್ಮ ದೇಶದಲ್ಲಿರುವಂಥವರು ಆಯಾ ಧರ್ಮಗಳನ್ನು ಗೌರವಿಸ್ಕೊಂಡು ಎಲ್ಲ ವರ್ಗದವ್ರನ್ನ ಪ್ರೀತಿ ಮಾಡಿಕೊಂಡು ಶಾಂತಿ ಸಹಬಾಳ್ವೆಯಿಂದ ಇರಬೇಕನ್ನುವಂಥ ಮಾತಿನ ಅರ್ಥ ನಮ್ಮದು.
ಇದು ಆಕ್ಚುಲಿ ಚೆನ್ನಾಗಿರೋ.
ಒಂದು ಧರ್ಮ ಇನ್ನೊಂದು ಧರ್ಮದ ಮೇಲೆ ಆ ವಿಚಾರದಲ್ಲಿ ನನಗೂ ಭಯ ಇಲ್ಲ, ನಿಮಗೂ ಭಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಕೆಲವು ಕಡೆ ಭಯ ನಿರ್ಮಾಣ ಆಗುವಂಥ ವಾತಾವರಣ ಇವತ್ತು ಇದೆಯಲ್ಲ. ನೀವು ಕೇರಳದಲ್ಲಿ ಹೋಗಿ ಕಣ್ಣೂರು ರೈಲ್ವೆ ಸ್ಟೇಷನಲ್ಲಿ ಕಾವಿ ಬಟ್ಟೆ ಹಾಕ್ಯಂದು ಎರಡು ದಿನ ಅಡ್ಡಾಡ್ರಿ. ಕಣ್ಣೂರು ಜಿಲ್ಲೆನಲ್ಲಿರುವಂಥ ದೇವಸ್ಥಾನಗಳ ಮೇಲೆ ಕೇಸರಿ ಧ್ವಜ ಆರಿಸಿ, ಬೆಳಗಿನ ಜಾವ ಬಂದು ನಿಮ್ಮ ಅರ್ಚಕರ ಪರಿಸ್ಥಿತಿ ಏನಾಗಿರುತ್ತೆ ಅನ್ನುವಂಥದ್ದನ್ನು ನೀವು ವಾಸ್ತವಾಂಶ ಪರಿಸ್ಥಿತಿ ತಿಳ್ಕೊಳ್ಳಿ. ನೀವು ಕರ್ನಾಟಕದಲ್ಲಿ ಒಳ್ಳೆ ವಾತಾವರಣದಲ್ಲಿದ್ದೀರಿ, ಪಶ್ಚಿಮ ಬಂಗಾಳದ ಬಾರ್ಡ್ರ್ನಲ್ಲಿ ನೋಡಿ, ಆ ಪರಿಸ್ಥಿತಿ ಬೇರೆಯೇ ಇದೆ. ನಾನು ಅವ್ರನ್ನ ಒಂದು ಧರ್ಮನ ನಾನೇನು ಟೀಕೆ ಮಾಡ್ತಿಲ್ಲ.
ಮಲಪ್ಪುರಂ ಜಿಲ್ಲೆಗೆ ಹೋಗಿ ಒಂದು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಜಿಲ್ಲಾಧಿಕಾರಿನೂ ಅವರೇ ಇರಬೇಕು, ಜಿಲ್ಲಾಧಿಕಾರಿನಲ್ಲಿ ಗುಮಾಸ್ತನೂ ಆತನೇ ಇರಬೇಕು. ಇವತ್ತಿಗಿದೆ ಅಂಥ ವಾತಾವರಣ. ನೀವು ವಾಸ್ತವಾಂಶನ ಸ್ವಲ್ಪ ಅಧ್ಯಯನ ಮಾಡಬೇಕು.
ನನಗಿದ್ರ ಒಂಥರ ಸಂತೋಷ.